ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದರಲ್ಲಿ ಶ್ರೀರಾಮ್ ದೇವ್ರ ಕಟ್ಟೆಯಲ್ಲಿ ನೀರು ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದೆ, ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು. ನಾನು ಹೋಗೇ ಇಲ್ಲ ಎಲ್ಲೂ, ತುಂಬ ದಿನ ಆಯ್ತಲ್ಲ, ನೋಡೋಣ ಅಲ್ಲಿ ನೀರು ಬಿಟ್ಟಿದ್ರೆ ಬಿಟ್ಟಿದ್ದಾರೆ ಮೇ ಬಿ ನಿನ್ನೆ ಮತ್ತು ಮೊನ್ನೆ ಎಲ್ಲ ನನ್ನ ಫ್ರೆಂಡ್ಸ್ಗಳು ಹೋಗಿ ವೀಡಿಯೋ ಹಾಕಿದ್ರು. ಸೊ ಹಾಗಾಗಿ ಹೋಗೋಣ ಅಂತಂದೆ. ಅರ್ಜೆಂಟಾಗಿ ರೆಡಿ ಆಗಂತಂದರು, ಪಟ್ ಅಂತ ರೆಡಿ ಆಗ್ಬಿಟ್ಟು ಬಂದಿದ್ದೀನಿ. ಫುಲ್ ಹಾಸನ್ ರೋಡ್ ಎಲ್ಲ ಗುಂಡಿ ಮಾಡಕ್ ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅಲ್ಲಿ ಅವರಿಬ್ರು ಹುಡುಗರು ಡೆತ್ ಆದ್ರು, ಅದು ಬೇಜಾರಾದಂಥ ವಿಷಯ. ಯಾಕೆ ಅಂತಂದ್ರೆ ಅವರು ಡ್ರಿಂಕ್ ಅಂಡ್ ಡ್ರೈವ್ ಏನೋ ನಮಗೆ ಗೊತ್ತಿಲ್ಲ ಸರಿಯಾಗಿ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನೋಡದೆ ಗುಂಡಿ ಒಳಗಡೆ ಬಿದ್ದು, ಕೆಲವ್ರು ಹೇಳ್ತಿದ್ರು ಅವತ್ತೇ ಹುಡುಗನ್ ಬರ್ತಡೇ ಪಾಪ ಅವತ್ತೇ ಡೆತ್ ಆಗಿದ್ದಾರೆ ಅಂತ. ಬಳ್ಳಾರಿಯವರಂತೆ ಕಾಂಟ್ರಾಕ್ಟ್ರು. ತುಂಬಾ ದಿನ ಆಯ್ತು ಅದನ್ನೆಲ್ಲ ತೆಗೆದು ದೊಡ್ಡ ದೊಡ್ಡ ಹಳ್ಳಗಳೇ ಮಾಡಾಕ್ ಬಿಟ್ಟಿದ್ದಾರೆ. ಮತ್ತೆ ಅಲ್ಲಿಗೆ ಎಲ್ಲ ರಾಡ್ಗಳನ್ನ ಕೂಡ ಫಿಕ್ಸ್ ಮಾಡಿದ್ದಾರೆ. ಅವರಲ್ಲಿ ಬೈಕಿಂದ ಜಂಪ್ ಆಗಿ ಆ ರಾಡ್ ಒಳಗಡೆ ಬಿದ್ದು ತುಂಬಾ ಏಟಾಗಿ ತಲೆಗೆ ಪಾಪ ಡೆತ್ ಆಗಿದ್ದಾರೆ. ಬೇಜಾರಾಯ್ತು. ಇನ್ನೊಬ್ರಿಗೂ ತುಂಬಾ ಏಟಾಗಿತ್ತು. ಆ ಡ್ರೈವರ್ ಮಾ ಡ್ರೈವಿಂಗ್ ಮಾಡ್ತಿದ್ದವ್ರನ್ನ ಬೈಕ್ ಡ್ರೈವಿಂಗ್ ಮಾಡ್ತಿದ್ದವ್ರು ಬದುಕಿದ್ರು ಟೂ ಡೇಸು. ಹಿಂದೆ ಕೂತಿದ್ರಲ್ಲ ಬ್ಯಾಕ್ ಸೈಡಲ್ಲಿ, ಅವರು ಡೆತ್ ಆದ್ರು, ಸ್ಪಾಟ್ ಡೆತ್ ಆಗಿದ್ದಾರೆ. ಅವರು ಡ್ರೈವರ್ ಕೂಡ ಅವ್ರಿಗೂ ತುಂಬಾ ಏಟಾಗಿತ್ತು. ಬಟ್ ಟೂ ಡೇಸ್ ಆಯ್ತು, ಅವ್ರನ್ನ ಹಾಸನಲ್ಲಿ ಅಡ್ಮಿಟ್ ಆಗಿದ್ರಂತೆ. ಟೂ ಡೇಸ್ ಅವರು ಡೆತ್ ಆಗಿದ್ದಾರೆ. ಬೇಗ ಎಷ್ಟು ಬೇಗ ಇದ್ ಮಾಡ್ತಿರೋ ಕಾಮಗಾರಿ ಮಾಡಕ್ಕೆ ಅಂತ ಅಂದ್ಬಿಟ್ಟು ತೆಗಿತಿರೋ ಹಳ್ಳಗಳನ್ನ ಅಷ್ಟು ಬೇಗ ಮುಚ್ಚಿ, ಇಲ್ಲ ಅಂತಂದ್ರೆ ಈ ತರ ಅವಾಂತರಗಳಾಗದಂತೂ ಗ್ಯಾರಂಟಿ. ಅವರಿಗೆ ಅನುದಾನನೂ ಕೊಟ್ರು ಅಂತ ಹೇಳ್ತಾ ಇದ್ರು. ಆ ಎಷ್ಟೇ ದುಡ್ಡು ಕೊಟ್ರು ಅವ್ರ ಜೀವ ತರಕಂತೂ ಆಗಲ್ಲ. ಸೊ ಹಾಗಾಗಿ ಏನಾದ್ರೂ ಕಾಮಗಾರಿ ಕೆಲಸ ಮಾಡ್ತೀವಿ ಅಂತ ಈ ಹಳ್ಳ ಗುಂಡಿ ಇವೆಲ್ಲ ತೆಗ್ದಿದ್ರೆ ಆದಷ್ಟು ಬೇಗ ಮುಚ್ಚಿ. ತುಂಬಾ ಪ್ರಾಬ್ಲಮ್ ಆಗುತ್ತಪ್ಪ ಹಾಸನ್ ಬೈಪಾಸ್ ರೋಡಲ್ಲಂತೂ ಓಡಾಡೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದ್ರೆ ಸುತ್ತಲೂ ಗುಂಡಿ ಹಳ್ಳ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಓಡಾಡ್ಬೇಕು ಅಂತಂದ್ರೆ ಬಳಸಿ ಓಡಾಡ್ಬೇಕು. ಮತ್ತೆ ಹೆವಿ ವೆಹಿಕಲ್ಲು ಬಸ್ಸು ಎಲ್ಲ ಒಂದೇ ಕಡೆ ಓಡಾಡೋದ್ರಿಂದ ಆ ಟರ್ನಿಂಗ್ಸ್ಗಳಲ್ಲಿ ಚಿಕ್ಕ ಚಿಕ್ಕ ಟರ್ನಿಂಗ್ಸು ಸ್ವಲ್ಪ ಭಯ ಕೂಡ ಆಗುತ್ತೆ. ಆ ಬಸ್ ಸ್ಟಾಪ್ ಅಲ್ಲಿ ಒಂದು ಟರ್ನಿಂಗ್ಸ್ ಇದೆ ಬೈಪಾಸ್ ರೋಡ್ ಕಡೆ, ಅದನ್ನು ಫುಲ್ ಹಳ್ಳ ಹಿಡಿದೋಗ್ಬಿಟ್ಟಿದೆ. ಅದನ್ನು ತುಂಬಾ ರೆಡಿ ಮಾಡ್ಬೇಕು. ಯಾರು ಏನು ತಲೆನೇ ಕೆಡಿಸ್ಕೊಂತಿಲ್ಲ. ಸೊ ನಮ್ಮ ಹೊಳೆನರಸೀಪುರದವರು ಓಡಾಡ್ಬೇಕಾದ್ರೆ ಹುಷಾರಾಗಿ ನೋಡಿ ಮಾಡಿ ಓಡಾಡಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಲ್ಲಿ ಹಳ್ಳ ತೆಗ್ದಿದ್ದಾರೆ ಅಂತ ಅಂದ್ಬಿಟ್ಟು. ಅವ್ರಿಗೆ ಗೊತ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ನೈಟ್ ಟೈಮು ಬಂದ್ಬಿಟ್ಟು ಬಿದ್ದು ಪಾಪ ಪ್ರಾಣನೇ ಕಳ್ಕೊಂಡಿದ್ದಾರೆ. ಹ್ಮ್ ಬಿ ಸೇಫ್.
ನಾವೇನೋ ಮಾತಾಡಲ್ಲ.
ನಗು ಬತ್ತೈತಾ ನಾನ್ ಮಾತಾಡೋದಕ್ಕೆ? ನಗು ಬತ್ತೈತಾ?
ಏನು ಸ್ಟ್ರೈಟಾ?
ಹ್ಮ್ ಸ್ಟ್ರೈಟ್. ಇವಾಗ ನಾವಿಬ್ರೇ ಇದ್ದಕ್ಕಿದ್ದಂಗೆ ಹಾ ಶ್ರೀರಾಮ್ ದೇವ್ರ ಕಟ್ಟೆಗೆ ಹೊರಟಿದೀವಿ.
ಕ್ಯಾಪ್ಚರ್ ಮಾಡು, ಕ್ಯಾಪ್ಚರ್ ಮಾಡಿದ್ನೆ.
ಹೋಗಿಲ್ಲ ಅಲ್ವಾ? ಜಾಸ್ತಿ ದಿನ ಎಲ್ಲೂ ಹೊರಗಡೆ ಪರ್ಸನಲ್ ಆಗಿ ಸುತ್ತಾಡದೆ ಇದ್ರೆ ಕಾಂಪ್ಲಿಕೇಶನ್ಗಳಾಯ್ತವಂತೆ. ಹಾ, ಏನ್ ಮಾಡೋದು?
ಏನ್ ಕಾಂಪ್ಲಿಕೇಶನ್?
ಅದೇ ಹಿಂಗೆ ಒಂದಿನ ಈ ತರ ಕಿತ್ತಾಡ್ತೀವಲ್ಲ ದಿನ, ಆ ಥರ.
ಅವೆಲ್ಲ ಮಾಮೂಲಿ ಇದ್ದಿದೆ.
ಆದ್ರೂ ನೀನ್ ನನಗೆ ಹಂಗೆಲ್ಲ ಬೈದೆ
ಹೌದು, ಸುಮ್ಮನೆ.
ಯಾಕೆ? ನಿಮಗೇನ್ ರೈಟ್ಸ್ ಇದೆ ಬೈಯಕ್ಕೆ? ಏನ್ ರೈಟ್ಸ್ ಇದೆ?
ಸರಿ, ಇವಾಗ
ಇದು ಇವಾಗ ಆಗಿರೋ ಹೊಸ ರಿಸಲ್ಟ್ ಇದು. ನಾವು ಬಂದಿರೋದೇ ಲೇಟು, ಐದೂವರೆ ಕ್ಲೋಸ್ ಅಂತ ಹೇಳ್ತಿದ್ದಾರೆ. ಬಟ್ ನಾನು ನೋಡಿದೆ ಆರು ಗಂಟೆ ಕ್ಲೋಸ್ ಅಂತ ಇತ್ತು. ಸೊ ಹಾಗಾಗಿ ಆರು ಗಂಟೆಗಲ್ವಾ ನೋಡ್ಕೊಂಡು ಬಂದ್ಬಿಡ್ಬೋದು ಅಂತ ಬಂದ್ವಿ. ಪಾಪ ಅವ್ರು ಯಾರೋ ಇಲ್ಲೇ ಪಕ್ಕದೂರು ಅಂತ ಅಂದಿದ್ದಕ್ಕೆ ಬಿಟ್ಟಿದ್ದಾರೆ. ನೋಡೋಣ, ಬೇಗ ಬನ್ನಿ ಅಂತ ಹೇಳಿದ್ದಾರೆ. ಹಿಂಗೆ ಹೋಗಂಗೆ ನೋಡ್ಕೊಂಡು ಹಂಗೆ ಬಂದ್ಬಿಡೋಣ. ಇದೇ ಶ್ರೀರಾಮ್ ದೇವ್ರ ಕಟ್ಟೆ ತುಂಬ ಚೆನ್ನಾಗಿದೆ. ಆಟ ಆಡೋಕ್ಕೆ, ಟೈಮ್ ಸ್ಪೆಂಡ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಬೆಳಗ್ಗೆನೆ ಬಂದಿದ್ದಿದ್ರೆ ಚೆನ್ನಾಗಿರೋದು, ಬಟ್ ಮಂಜು ಹೋಗ್ತಾರೆ ಅಂತ ಅಂದ್ಬಿಟ್ಟು ಬಂದಿದ್ದೆ ಲೇಟು. ಮಂಜು ಕರ್ಕೊಂಡು ಹೋಗ್ತೀನಿ ಅಂತ ಏನು ಹೇಳಿರಲಿಲ್ಲ, ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಹೊರಟ್ರು. ಅದಾದಮೇಲೆ ನಾನೇ ಪಾಪ ನಿದ್ದೆ ಇಲ್ಲ ನಿದ್ದೆ ಇಲ್ಲ ಅಂತ ಅಂತಿದ್ರು ಅಂದ್ಬಿಟ್ಟು ಉಳಿಸ್ಕೊಂಡೆ. ನೋಡಿ ಮಕ್ಳಿಗೆಲ್ಲ
ಒಣಗಾಕ್ಬಿಟ್ರೆ ಒಣಗೋಗಲ್ವಾ? ಹಾ, ಓಹೋ,
ಏನಾಗಲ್ಲ ಅಂತ.
ಹಾ
ಹಾ
ಹಾ,
ಹಾ ನಿಮ್ ನಿಮ್ ಕೈಯಾಗೆ ಕೀಳಿಸ್ತಾರಾ?
ಸುಮ್ಮನೆ ರಿಸ್ಕು ನೀವು ಮಾಡ್ತಾ ಇರೋದು.
ನಿಮ್ ಕೈಯಾಗೆ ಕೀಳಿಸ್ತಾರಾ? ಕಳೆನಾಶಕ ತಂದ್ ಮಳೆಯಲ್ಲಿ ತ್ಯಾಗ ಒಂದ್ ಎರಡ್ ದಿನ ಹೊಡೆದ್ಬಿಡಿ. ನೇಚರ್ ಮಾತ್ರ ಸಖತ್ತಾಗಿದೆ. ನೀವು ನೋಡ್ತಾ ಇರ್ಬೋದು, ಮಕ್ಳಿಗೆಲ್ಲ ಆಟ ಆಡಕ್ಕೆ, ಟೈಮ್ ಸ್ಪೆಂಡ್ ಮಾಡಕ್ಕೆ ಪಾರ್ಕ್ ತರ ಎಲ್ಲ ಅರೇಂಜ್ ಮಾಡಿದ್ದಾರೆ. ಫಸ್ಟ್ ಇಲ್ಲಿ ತಂದು ಹಳೆ ಮೆಮೊರಿ ಇದೆ, ಹೆಂಗಿದೆ ಅಂತ ಅಂದ್ರೆ ಅದನ್ನ ಹೇಳ್ಕೊಳಕ್ ಆಗಲ್ಲ. ಬಟ್ ಹಳೆ ಮೆಮೊರಿ, ನಾವೊಂದು ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾಗ ಆಗಿದ್ದಂಥದ್ದು. ಹ್ಮ್ ಬನ್ನಿ. ಅವಾಗ ಈ ತರ ವಾವ್,
ಇದಲ್ಲ.
ಬಿದ್ದೋಗು, ನಾನಂತ ಕಾಪಾಡಲ್ಲ.
ವಿಡಿಯೋ ತೋರಿಸ್ಕೊಂಡು ಸಾಕು ಅಂತಿದ್ಯಾ ನೀನು?
ನಾನೇನಾದ್ರೂ ಬಿದ್ದೋದ್ರೆ ಏನ್ ಮಾಡ್ತೀಯಾ?
ಹೋಗ್ಬೇಕು.
ಹೋದ್ರೆ ಹೋಗು ಅಂತ ಹೋಯ್ತೀಯ ಮನೆಗ್ ಬಿದ್ದೋದ್ಲು ಅಂತ. ಇನ್ನೊಂದ್ ಮದ್ವೆ ಆಯ್ತೀಯ ಅಲ್ವಾ? ಹಾ, ಆಗಲ್ವಾ? ಫಸ್ಟ್ ಇಲ್ಲಿ ಕಾಣಿಸ್ತಿದ್ಯಲ್ಲ, ಇಲ್ಲಿ ಟರ್ನ್ ಆಗ್ಬೇಕಿತ್ತು. ಆ ಆ ಕಡೆಯಿಂದ ದಾಟ್ಕೊಂಡು ಆ ದೇವಸ್ಥಾನ ಕಾಣಿಸ್ತಿದ್ಯಲ್ಲ, ಅಲ್ಲಿ ಹೋಗ್ಬೇಕಿತ್ತು, ಆ ತರ ಇತ್ತು. ಇವಾಗ ಆ ಮಾಡಿರೋದು ಇದನ್ನ ಕನ್ಸ್ಟ್ರಕ್ಷನ್ ಮಾಡಿರೋದೆಲ್ಲ ಇವಾಗ. ಫಸ್ಟ್ ಅಲ್ಲಿ ನೀರ್ ಹರಿತಾ ಇದೆ ನೋಡಿ, ಅದ್ ಆ ದಿಂಡ್ ಮೇಲೆ ನಡ್ಕೊಂಡು ಹೋಗ್ಬೇಕಾಗಿತ್ತು. ಆ ದಿಂಡ್ ಮೇಲೆ ನಡ್ಕೊಂಡು ಅಲ್ಲಿ ತನಕ ಹೋಗ್ಬೇಕಾಗಿತ್ತು. ನನ್ಗೆ ಈ ಶ್ರೀರಾಮ್ ದೇವ್ರ ಕಟ್ಟೆಲಿ ತುಂಬಾ ಮೆಮೊರೀಸ್ ಇದ್ದಾವೆ. ನಾನು ಅರೌಂಡ್ ಒಂದು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಆ, ಇಲ್ಲೊಂದು ದೊಡ್ಡ ಇನ್ಸಿಡೆಂಟೇ ನಡೆದಿತ್ತು ಫ್ರೆಂಡ್ಸ್ಗಳ ಜೊತೆ ಎಲ್ಲ ಬಂದು. ಆ, ಅವತ್ತು ಯಾರಿಗೂ ಏನು ಆಗದೆ ಉಳ್ದಿರೋದೇ ಹೆಚ್ಚು ಹೇಳ್ಬೇಕಂತ ಅಂದ್ರೆ. ಕರೆ ಕರೆಂಟ್ ಜೊತೆ ನೀರ್ ಜೊತೆ ಆಟ ಆಡ್ಬಾರ್ದು ಅನ್ನೋದು ಇದಕ್ಕೇನೆ.
ಹುಷಾರು.
ಹೆಂಗ್ ಬರ್ತಾ ಇದೆ ನೋಡಿ ನೀರು.
ಇದು ನೋಡು, ನೀರು ಕೆಳಗಡೆ ಹೆಂಗ್ ಹೋಯ್ತೈತೆ. ದಪ್ಪ ನೋಡು, ಹಿಂಗೆ ಹೋಯ್ತೈತೆ. ಲೈಟ್.
ಮತ್ತೆ ಇದರಿಂದ ಪವರ್ ರೆಡ್ಯೂಸ್ ಮಾಡ್ತಾರೆ ಕಣ್ರಿ, ಪವರ್, ಎಲೆಕ್ಟ್ರಿಕ್ ಪವರ್
ಕರೆಂಟು. ಹೌದು.
ನಡಿ. ಆ ಈ ಫ್ಯಾನ್ಗಳು ಏನ್ ಕಾಣಿಸ್ತಿದಾವೆ, ಇದು ಮಾವನೂರ್ ಬೆಟ್ಟ. ನಾನು ಮಂಜು ಮದ್ವೆ ಆಗೋದಕ್ಕಿಂತ ಮುಂಚೆ ಈ ಸ್ಪಾಟಲ್ಲೇ ಮೀಟ್ ಆಗ್ತಿದ್ದಿದ್ದು. ಅರೌಂಡ್ ಒಂದು ಟೂ ಟೈಮ್ಸ್ ಅಷ್ಟೇ ಮೀಟ್ ಆಗಿದ್ದೀವಿ. ಮನೆಗೆ ವಿಷಯ ತಲುಪ್ಸೋದಕ್ಕಿಂತ ಮುಂಚೆ ನಾನು ಪರ್ಸ್ನಲ್ ಆಗಿ ಒಂದ್ಸರಿ ಮಂಜುನ ಮೀಟ್ ಮಾಡಿದ್ದೆ. ಆ ಬೆಟ್ಟ ಆ ಬೆಟ್ಟದ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲೇ ಮಾತಾಡ್ಕೊಂಡ್ ಬಂದಿದ್ವಿ. ಅದೇ ಬೆಟ್ಟದಲ್ಲಿ ಅವತ್ತೇ ನಮ್ಮಿಬ್ರಿಗೂ ಒಂದು ಬಿಗ್ ಕಾಂಪ್ಲಿಕೇಶನ್ ಆಗಿತ್ತು. ನನಗೂ ಮಂಜುಗೂ ಜಗಳ ಆಗಿತ್ತು ಯಾವುದೋ ಪರ್ಸ್ನಲ್ ವಿಷಯಕ್ಕೆ. ಜಗಳ ಆದಮೇಲೆ ಮುನ್ಸ್ಕೊಂಡೇನಿರಲಿಲ್ಲ, ಕಾಮನ್ ಅಲ್ವಾ ಅಂತ ಅಂದ್ಬಿಟ್ಟು ನಾನೇ ಸುಮ್ಮನಾಗಿದ್ದೆ. ಆ ಥರ ಸ್ಮಾಲ್ ಕಾಂಪ್ಲಿಕೇಶನ್ ಆಗಿತ್ತು ನನಗೂ ಮಂಜುನು. ಇವಾಗ್ಲೂ ಅಷ್ಟೇ, ಮೊನ್ನೆ ಮೊನ್ನೆ ಅಷ್ಟೇ ಕಿತ್ತಾಡಿದ್ದೀವಿ ಇಬ್ಬರು. ನೆನ್ನೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಕಡೆ ಒಂದು ಬಾಡಿಗೆ ಸಿಕ್ಕಿದೆ ಅಂತ ಬಂದಿದ್ದಾರೆ. ಬಂದ್ಬಿಟ್ಟು ಹಂಗೆ ನಾನು ಪೂಸಿ ಹೊಡಿಬೋದಲ್ಲ ಅಂತ ಮನೆಗೆ ಬಂದಿದ್ದಾರೆ. ಇಲ್ಲ ಅಂತ ಅಂದಿದ್ರೆ ನಾನೊಂದು ವಾರ ಮಾತಾಡಿಸ್ತಿರ್ಲಿಲ್ಲ ನಿನ್ನನ್ನು. ಮೊನ್ನೆ ನೀನು ನನಗೆ ಬೈದಲ್ಲ, ಒಂದು ವಾರ ಮಾತಾಡಿಸ್ತಿರ್ಲಿಲ್ಲ, ಪಾಪ ಅಂತ ಮಾತಾಡಿಸ್ತಿರೋದು ನಾನು.
ಆಯ್ತು.
ಈಗ ನೀನು ಬೆಂಗಳೂರಿಂದ ಇಲ್ಲಿಗೆ ಬಾಡಿಗೆ ಸಿಕ್ಕಿದ ತಕ್ಷಣ ಯಾಕೆ ಎತ್ಕೊ ಬಂದೆ ಹೇಳು? ನಾವಿರ್ತೀವಿ ಅಂತ ಅಲ್ವಾ? ಪೂಸಿ ಹೊಡಿಬೇಕು ಅಂತ ಅಲ್ವಾ? ಸುಳ್ಳು ಹೇಳ್ಬೇಡ.
ಆಳ ಇಲ್ಲ ಅನ್ಕೋತೀನಿ ಇದು.
ಹಾ, ಇಲ್ಲ ಆಳ ಇಲ್ಲ, ಬಟ್ ಆ ಕಡೆ ಆಳ ಐತೆ.
ಆಳ ಇಲ್ಲ ಅಂತ. ಅಷ್ಟು ಆಳ ಐತೆ, ಅದ್ರ ಮತ್ತೆ ಆಳ ಇಲ್ಲ.
ಅರೌಂಡ್ ಒಂದ ಹದ್ನಾರು ಒಂದ್ ಹದ್ನೇಳು ಗೇಟ್ ಇದಾವ ರೀ. ಒಂದ್ ಹದ್ನೇಳು ಗೇಟ್ ಇದೆ. ನೀರ್ ಫುಲ್ ಎಲ್ಲ ಹದ್ನಾರು ಗೇಟ್ ಅಲ್ಲೂ ಓಪನ್ ಮಾಡಿದ್ದಾರೆ. ಬಟ್ ಈ ಕಡೆ ಕಾರ್ನರ್ ಸೈಡ್ ಅಲ್ಲಿ ಮತ್ತೆ ಅಲ್ಲಿ ನೋಡಿ ಲಾಸ್ಟ್ ನೋಡ್ತಿದ್ದೀರಾ ನೀವು, ಆ ಕಡೆ ಕಾರ್ನರ್ ಸೈಡ್ ಅಲ್ಲಿ ಇಲ್ಲಿ ತುಂಬಾ ನೀರು. ಆ, ಮಧ್ಯದಲ್ಲಿ ಅಷ್ಟೇನು ಫೋರ್ಸ್ ಆಗಿ ನೀರ್ ಬರ್ತಾ ಇಲ್ಲ, ಬಟ್ ಇವೆರಡು ಕಾರ್ನರ್ ಸೈಡ್ ಅಲ್ಲಿ ಫುಲ್ ಫೋರ್ಸ್ ಆಗಿ ನೀರ್ ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಆ, ನೋಡಿಲ್ಲ ಅಂತಂದ್ರೆ ನಮ್ಮ ಹೊಳೆನರಸೀಪುರಕ್ಕೆ ಬಂದು ಶ್ರೀರಾಮ್ ದೇವ್ರ ಕಟ್ಟೆ ಮತ್ತೆ ಮಾವನೂರ್ನ ಮಿಸ್ ಮಾಡ್ಕೊಳ್ಳದೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ ಪ್ಲೇಸ್. ಫಸ್ಟ್ ಇಷ್ಟೊಂದು ನೋಡೋಂಥ ಟೂರಿಸ್ಟ್ ಪ್ಲೇಸ್ ಅಂತ ಏನ್ ಆಗಿರ್ಲಿಲ್ಲ. ಮಂಜು ಭಯದಲ್ಲೇ ಒಳಗೋಗ್ತಾ ಇದ್ದಾರೆ, ಯಾಕೆಂದ್ರೆ ನೋ ಎಂಟ್ರೆನ್ಸ್ ಅಂತ ಅನ್ಬಿಟ್ಟು ಹಾಕಿದ್ದಾರೆ. ನೀರು ಹೋಗಿ ಹಾ ನೋ ಎಂಟ್ರೆನ್ಸ್ ಅಂತ.
ಇಲ್ಲ, ಆ ಥರ ಏನಾಗಿಲ್ಲ. ಓ ಓನ.
ಆಕ್ಚುಲಿ ಇದ್ರೊಳಗಡೆ ಯಾರು ಹೋಗಕ್ ಬಿಡಲ್ಲ. ಆ ಇಲ್ಲಿ ಯಾರನ್ನ ನಡೆದಾಡಕ್ಕೂ ಕೂಡ ಬಿಡಲ್ಲ ರೀ. ಅಷ್ಟ್ ಬನ್ನಿ, ನಂಗೆ ಭಯ ಆಗತ್ತೆ.
ಶಿಕಾರ್ ಬಾರ್ ಮಾಡಿರೋ
ಓ ರೀ, ಅದೇ ಫೋಟೋ ತಗೋತೀವಿ ಅಂತ ಯಾವ್ದೋ ಸೇತುವೆ ಮೇಲೆ
ಈ ಕಡೆ ತಳ್ಬೇಡ, ಆ ಕಡೆ ತಳ್ಳು.
ತಳ್ಬಿಡ್ಲಾ?
ಆ ಕಡೆ ಆ ಕಡೆ ತಳ್ಳು.
ತಳ್ಳೋದೇ ಆ ಕರ್ಮ ನನ್ನನ್ ಬಿಡ್ತದ. ಸಖತ್ತಾಗಿದೆ ನೋಡಿ. ಬಟ್ ಇಲ್ಲಿ ಏನಂತಂದ್ರೆ ಒಳಗಡೆ ತನಕ ಹೋಗಕ್ಕೇನ್ ಬಿಡಲ್ಲ, ಆ ಬೈತಾರೆ ಒಳಗಡೆ ಎಲ್ಲ ಹೋದ್ರೆ, ಎಂಟ್ರೆನ್ಸ್ ಇಲ್ಲ ಅಂತ ಅಂತಾರೆ. ಅರೌಂಡ್ ನಮ್ ಹೊಳೆನರಸೀಪುರದಿಂದ ಜಸ್ಟ್ ಸಿಕ್ಸ್ ಕಿಲೋಮೀಟರ್ಸ್ ಅಷ್ಟೇ ಇರೋದು. ಯಾರಾದ್ರೂ ನೋಡಿಲ್ಲ ಅಂತಂದ್ರೆ, ಯಾರಾದ್ರೂ ನಮ್ಮ ಹೊಳೆನರಸೀಪುರ ಹಾಸನ್ ರೂಟಲ್ಲಿ ಟ್ರಿಪ್ ಹೋಗ್ತಾ ಇದ್ರೆ ಮಿಸ್ ಮಾಡದೆ ವಿಸಿಟ್ ಮಾಡಿ. ಅಮ್ಮ ಏ ಸುಮ್ಮನೆ ಇರು, ನಾನ್ಸೆನ್ಸ್.
ನಮ್ಮ ಕಡೆ ಅಂತೂ ಇವೆಲ್ಲ ಸಿಕ್ಕು ಓಡೋಗ್ಲಿ ಅಂತಾನೆ ಹಾರು ನೋಡಿತಿದ್ಯಲ್ಲ ನೀನು. ಹೋಯ್ತೈತೆ ನೀನು, ಯಾಕಾರ ನೋಡ್ದೆ? ನಡಿ ಹಂಗೆ. ಅಲ್ಲಿ ಅಲ್ಲಿ ವಾವ್, ನಮ್ಮ ಕಡೆ ಇಂಥವೆಲ್ಲ ಸಿಕ್ಕದೇ ಹೆಚ್ಚು. ಅಂಥದ್ರಲ್ಲಿ ಕಣ್ತುಂಬ ನೋಡ್ಕೋತೀನಿ ಅಂದರೆ ಆರು ನೋಡಿತಿ. ಮರೇನೇ ಆಗೋಯ್ತಲ್ಲ ಚಿನ್ನಿ.
ನೋಡ್ಕೊಳ್ಳೋದು
ಹಿಡ್ಕೊಂಡ್ರೆ ಕೇಸಾಗುತ್ತಾ?
ಹಿಂಗೋಯ್ತೆ ಅಲ್ವಾ?
ಹ್ಞೂ, ಚೆನ್ನಾಗೈತೆ.
ಕರು ಎಲ್ಲ ಒಳಗಡೆ ಐತೆ. ನಮ್ಗೆ ಇತ್ಕಿ ನಮ್ಮ ಜಾಗ ಇತ್ಕಿ ದೊಡ್ಡದಿಲ್ವಾ?
ಹೌದು, ದೊಡ್ಡದೈತೆ.
ದೊಡ್ಡದಿಲ್ವಾ? ಎಷ್ಟಾಗಿರ್ಬೋದು ಎಸ್ಟಿಮೇಟು? ಕೇಳ್ಕೊ ಬರಲ್ಲ.
ಕೇಳ್ಕೊಬರಬ, ನಾ ಕೇಳ್ಕೊಬಂದು ನಾಳೆ ಕಟ್ಟಾಕ್ತೀಯ ಮನೆ ಹಂಗಾರೆ?
ಹಾಂ ಲೇ ನಾಳೆಗೆ ಏನು ಅನ್ನ ಉಣ್ಣ ಅನ್ನ ಉಣ್ಣ ಬಾಯಲ್ಲಿ ಮಾತಾಡೆ. ನಾಳೆಗೆ ಯಾರು ಕಟ್ಬಿಡ್ತಾರ ಮನೇನ? ಹಾಂ ಹಾಂ
ರೀ ಮೊದಲು ಈ ಕಮಿಟ್ಮೆಂಟ್ ತೀರಿಸ್ಕೊಂಡು ರಿಲೀಫ್ ಆಗೋಣ ನಡಿ. ಮನೇದು ಆಮೇಲೆ ಯೋಚನೆ ಮಾಡೋಣ.
ಗಾಡೀಲಿರಲಿ ಇದು. ನನಗೆ ನೂರು ರೂಪಾಯಿ ಕೊಡು ಸಾಕು, ಜಾಸ್ತಿ ಬೇಡ.
ಈಗ ಕೊಟ್ಬಿಟ್ಟು ಮತ್ತೆ ಇಸ್ಕೋತೀರಾ? ಮತ್ತೆ ಅದಕ್ಕೆ ಯಾಕೆ ಕೊಡ್ತೀರಾ?
ಇಲ್ಲ ಈಸ್ಕೊಳ್ಳಲ್ಲ.
ಅವತ್ತು ಎರಡು ಸಾವಿರ ರೂಪಾಯಿ ದುಡ್ಡು ಹಾಕಿದ್ರಿ, ಏಳ್ನೂರು ರೂಪಾಯಿ ಮತ್ತೆ ಹಾಕ್ಸ್ಕೊಂಡ್ರಿ, ಮತ್ತೆ ಏನಕ್ಕೆ ಕೊಡಬೇಕು?
ಅಲ್ಲ ಇದು ಈಸ್ಕೊಳ್ಳಲ್ಲ ನಾನು. ಗಾಡಿಗೆ ಡೀಸೆಲ್ ಐತಲ್ಲ,
ಇಲ್ಲಿ ಇರೋದೇ ಎರಡು ನೋಟು ಅಲ್ಲ, ಮೂರು ನೋಟು.
ಒಂದೂವರೆ ಸಾವಿರ ಐತಲ್ಲಿ.
ಗೊತ್ತಾಯ್ತು. ಈಗ ರಾತ್ರಿ ಬಂದಿದ್ದಕ್ಕೆ ಒಂದೂವರೆ ಸಾವಿರ.
ಎರಡು ಸಾವಿರ ಬಾಡಿಗೆ, ಎರಡು ಮುನ್ನೂರು.
ಹ್ಞೂ
ಗಾಡೀಲಿ ಎರಡು ಸಾವಿರದ ನೂರು ರೂಪಾಯಿ ಐತಲ್ಲ, ಲೆಕ್ಕ ಕೊಟ್ಟು ಮಡಗಿದ್ದ ನೀನು.
ಹ್ಞೂ ಫೈನಲಿ ನಾವು ಶ್ರೀರಾಮ ದೇವ್ರ ಕಟ್ಟೆ ಎಲ್ಲ ನೋಡಿದ ಮುಗಿಸಾದ್ಮೇಲೆ ಹೋಳಿಗೆ ತಿನ್ಬೇಕಂತ ಅನ್ನಿಸ್ತು. ಲಾಸ್ಟ್ ಟೈಮ್ ಬಂದಾಗ ಹೋಳಿಗೆ ಮಿಸ್ ಮಾಡ್ಕೊಂಡಿದ್ವಿ, ತಿನ್ನೋಕ್ಕೆ ಆಗಿರಲಿಲ್ಲ, ಅವತ್ತು ಹಾಕಿರಲಿಲ್ಲ. ಹೋಳಿಗೆ ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ಮಂಜು ಇಬ್ಬರೂ ಬಂದ್ವಿ. ಇವ್ರು ನೋಡಿದ್ರೆ ರೊಟ್ಟಿ ಬೇಡ ಅಂತ ಅಂದ್ರೂ ರೊಟ್ಟಿ ತೊಗೊಬಂದಿದ್ದಾರೆ. ನನಗೆ ಬೇರೆ ಹಲ್ಲು ನೋವು ಬೇಡ ಅಂತಂದ್ರೂ ತೊಗೊಬಂದಿದ್ದಾರೆ. ಮತ್ತೆ ಹೋಗ್ಬಿಟ್ಟು ನನಗಿಷ್ಟ ಅಂದ್ಬಿಟ್ಟು ಎರಡು ಹೋಳಿಗೆ ತೊಗೊಬಂದರು, ಬಿಸಿ ಬಿಸಿ ಇತ್ತು. ಹಾಗೆ ಇಬ್ಬರೂ ಒಟ್ಟಿಗೆ ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಏನೇ ಆದ್ರೂ ಇವ್ರು ಬಿಟ್ಟೋಗ್ಬೇಕಾದ್ರೆ ಬೇಜಾರಂತೂ ಆಗೇ ಆಗುತ್ತೆ. ನಾನು ಹೇಳ್ತೀನಿ, ಆದರೆ ಅವ್ರಿಗೆ ಅರ್ಥ ಆಗಲ್ಲ. ಪದೇ ಪದೇ ಒತ್ತಿ ಒತ್ತಿ ಹೇಳೋಕ್ಕಾಗಲ್ಲ ಎಲ್ಲನೂ ಅಂತ ಅಂದ್ಬಿಟ್ಟು ನಾನೇ ಸುಮ್ಮನಾಗ್ತೀನಿ. ಅವರೇ ಅರ್ಥ ಮಾಡ್ಕೊತಾರೆ, ಅರ್ಥ ಮಾಡ್ಕೊಳ್ಳೋ ಟೈಮಲ್ಲಿ ಅಂತ ಅಂದ್ಬಿಟ್ಟು. ಸೊ ನಾನು ಅವರಿಗೆ ಫೋರ್ಸ್ ಮಾಡೋಕ್ಕೋಗಲ್ಲ ಯಾವುದೇ ವಿಚಾರವಾಗಿ. ಅವರೂ ಅಷ್ಟೇ, ಯಾವುದೇ ವಿಷಯವಾಗಿ ನನಗೂ ಫೋರ್ಸ್ ಮಾಡೋಕ್ಕೋಗಲ್ಲ. ಬಟ್ ಏನು ಇಷ್ಟ ಅಂತ ಅಂದರೆ ಜೊತೇಲಿದ್ದಾಗ ತುಂಬ ಕೇರ್ ಮಾಡ್ಕೊತಾರೆ, ಅದೊಂದು ಇಷ್ಟ, ಅದಕ್ಕೆ ಇಷ್ಟಪಡ್ತೀನಿ ಜೊತೆಗಿರ್ಬೇಕಂತ. ಬಟ್ ಇವರು ಬೇಡ ಬೇಡ ಅಲ್ಲಿ ಊರಿಗೆ ಹೋಗು ಅಂತ ಹೇಳ್ತಿದ್ದಾರೆ. ನೋಡೋಣ, ಅವ್ರು ಹೇಳ್ದಂಗೆ ಆಗಲಿ ಅಂತ ಅಂದ್ಬಿಟ್ಟು ಊರಿಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ವೀಡಿಯೋ, ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.